ಎಲ್ಲರ ಮನೆಗೆ ನಾಗರಹಾವು ಬರುವುದು, ಶಂಖಪಾಲ ಬರುವುದು, ಕಾಳಿಂಗ ಸರ್ಪ ಬರುವುದು, ಎಲ್ಲರ ಮನೆಗಳಲ್ಲಿ ಈ ಗೋವಿಗೆ ಬೇಕಾದ ಎಲ್ಲ ಕಾಯಿಲೆ ರೋಗ ರುಚಿನ ಎಲ್ಲಗಳು ಬರುವುದಂತೆ. ಆ ಗೋವುಗಳು ಒಂದು 5 ನಿಮಿಷದ ವ್ಯತ್ಯಾಸದಲ್ಲಿ ಆ ಜೀವ ಹಾನಿಯಾಗುವುದು, ಸಾಕು ಪ್ರಾಣಿಗಳ ಜೀವ ಹಾನಿಯಾಗುವುದು, ಮನೆಯವರ ಒಳಗೆ ಒಳಗೆ ಜಗಳಗಳು, ಸಂಸಾರದಲ್ಲೇ ಜಗಳ, ತೊಂದರೆ, ತಾಪತ್ರಯಗಳು, ಸಾಲಬಾಧೆ, ಏನೆಲ್ಲ ಸಮಸ್ಯೆ ಇತ್ತು ಅದೆಲ್ಲ ಇಲ್ಲಿಯ ಗ್ರಾಮಸ್ಥರೆಲ್ಲ ಅನುಭವಿಸಿ ಮತ್ತೆ ದೇವರು ನಮಗೆ ಜ್ಞಾನ ಕೊಟ್ಟು ಇದನ್ನೆಲ್ಲ ಮಾಡಿಸಿ ಈಗ ಒಂದೇ ವರ್ಷದಲ್ಲಿ ನಮಗೆ ತುಂಬ ಸಂತೋಷವನ್ನು ಎಲ್ಲ ಗ್ರಾಮಸ್ಥರು ಬಂದು ಈ ದೇವಸ್ಥಾನದಲ್ಲಿ ಹೇಳ್ತಾರೆ.
ಮಾಂತರಿಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಬೆಳ್ತಂಗಡಿ ತಾಲೂಕಲ್ಲಿದ್ದೇನೆ ಸ್ನೇಹಿತರೆ. ಒಂದು ದಟ್ಟವಾದಂತಹ ಕಾಡಿನ ಒಳಗಿರುವಂತಹ ಹಾಗೂ ಒಂದು ಅತಿ ಎತ್ತರದ ಪ್ಲೇಸಲ್ಲಿರುವಂತಹ ಹಾಗೂ ಬರಲಿಕ್ಕೆ ಮಾರ್ಗನೇ ಇಲ್ಲ, ಭಾರಿ ಇಕ್ಕಟ್ಟಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ದೇವಸ್ಥಾನಕ್ಕೆ ಬಂದಿದ್ದೇನೆ, ವನದುರ್ಗ ದೇವಸ್ಥಾನ. ಇವತ್ತು ನಾನು ಬೆಳ್ತಂಗಡಿ ತಾಲೂಕಿನ ಹತ್ತಿಯಡ್ಕ ಗ್ರಾಮದ ಅರಸಿನಮಕ್ಕಿಯಲ್ಲಿ ಇದ್ದೇನೆ. ಇಲ್ಲಿಗೆ ಅರಿಕೆಗುಡ್ಡೆ ಶ್ರೀ ವನದುರ್ಗ ದೇವಸ್ಥಾನ ಅಂತ ಹೇಳ್ತಾರೆ. ಅರಿಕೆಗುಡ್ಡೆ, ಇಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತ ಗುಡ್ಡೆ, ಇಲ್ಲಿಗೆ ಅರಿಕೆಗುಡ್ಡೆ ಅಂತ ಹೇಳ್ತಾರೆ. ಅರಿಕೆ ಅಂದರೆ ಅದೊಂದು ಹಿಂದಿನ ಕಾಲದಲ್ಲಿ ಒಂದು ಕಾಡು ಬಳ್ಳಿಯಾಗಿತ್ತು. ಆ ಬಳ್ಳಿಗಳೇ ತುಂಬ ಇಲ್ಲಿತ್ತು, ಅದಕ್ಕೋಸ್ಕರ ಅರಿಕೆ ಗುಡ್ಡೆ, ಅರಿಕೆ ಅಂತ ಹೇಳ್ತಾರೆ. ಅರಿಕೆಗಳೇ ತುಂಬಿಕೊಂಡಿರುವಂತಹ ಗುಡ್ಡೆ ಅರಿಕೆಗುಡ್ಡೆ ಅಂತ. ಇಲ್ಲಿ ನೋಡುವಾಗಲೇ ಸಂಪೂರ್ಣವಾಗಿ ಕಾಡುಂಟು. ಸೊ ಬನ್ನಿ ಸ್ನೇಹಿತರೆ, ಒಂದು ವಿಶೇಷವಾಗಿರುವಂತಹ ದೇವಸ್ಥಾನಕ್ಕೆ ಇವತ್ತು ನಾವು ಹೋಗಿ ಬರುವ. ಪುತ್ತೂರು ಬಂದು ಪುತ್ತೂರಿಂದ ಉಪ್ಪಿನಂಗಡಿ ಹೋಗಿ ಉಪ್ಪಿನಂಗಡಿ ಆ ರೂಟಾಗಿ ಬರಲಿಕ್ಕೆ ಆಗ್ತದೆ, ನೆಲ್ಯಾಡಿ ಹತ್ರ. ಅಥವಾ ನಮಗೆ ಪೆರ್ಲಂಪಡಿ ಅಥವಾ ಕುಂಬ್ರ ಈ ಮಾರ್ಗದಲ್ಲಿ ಕೂಡ ಇಲ್ಲಿಗೆ ಬರಲಿಕ್ಕೆ ಆಗ್ತದೆ. ಇಲ್ಲಿಯ ಲೊಕೇಶನ್, ಈ ದೇವಸ್ಥಾನದ ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊಳ್ಳಿ. ಈ ಕ್ಷೇತ್ರದ ಮಾಹಿತಿಯನ್ನು ನಮಗೆ ತಿಳಿಸಿಕೊಡ್ಬೋದಾ? ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು Ullas Bhat. ನಾನು ಇಲ್ಲಿಯ ಹತ್ರದ ಪರಿಸರದ ಹೊಸತೋಟದ ಎಂಬಲ್ಲಿ ನಾನು ಮನೆ ಮಾಡಿಕೊಂಡಿದ್ದೇನೆ. ನಾವು ಅಲ್ಲೇ ಇರುವುದು, ಹಿಂದಿನ ಕಾಲದಿಂದಲೂ ಅಲ್ಲೇ ಇದ್ದೇವೆ. ಈ ನಮ್ಮ ಅರಿಕೆಗುಡ್ಡೆ ವನದುರ್ಗಾ ದೇವಸ್ಥಾನ, ಇಲ್ಲಿಯ ಈ ವನದುರ್ಗಾ ದೇವಸ್ಥಾನ ಅರಿಕೆಗುಡ್ಡೆ, ನಾವೀಗ ಶ್ರೀ ಕ್ಷೇತ್ರ ಅರಿಕೆಗುಡ್ಡೆ ಅಂತಲೇ ಹೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಮಗೆ ಇದೇ ಒಂದು ವರ್ಷದಲ್ಲಿ ಇಲ್ಲಿಯ ವನದುರ್ಗಾ ಪರಮೇಶ್ವರಿ ದೇವಿ ಸಂಪೂರ್ಣವಾಗಿ ಎಲ್ಲರನ್ನು ಅನುಗ್ರಹ ಮಾಡಿದ್ದಾರೆ. ಇಲ್ಲಿ ಈ ಅರಿಕೆಗುಡ್ಡೆ ಎಂಬ ಈ ಜಾಗ ಅಂತ ಹೇಳಿದ್ರೆ ಹಿಂದಿನ ಈ ಜೈನ ಧರ್ಮದ ಜೈನರ ಆಳ್ವಿಕೆಯಲ್ಲಿ ಇದ್ದಂತಹ ಈ ಜಾಗ. ಅಂದ್ರೆ ನಮಗೆ ಇದನ್ನೆಲ್ಲ ತಿಳಿ ಹೇಳಿದ್ದು ಪ್ರಶ್ನಾ ಚಿಂತನೆ, ಆದ್ರೂ ಕೂಡ ಇಲ್ಲಿಯ ಮುಖ್ಯಸ್ಥರು ಕೂಡ ಹಿಂದಿನ ಕಾಲದಿಂದಲೂ ಹೇಳ್ತಾ ಇದ್ರು, ಆ ಜೈನರ ಕಾಲದ ಆಳ್ವಿಕೆಯಲ್ಲಿ ಈ ಅರಿಕೆಗುಡ್ಡೆ ಇತ್ತು. ಈ ಅರಿಕೆಗುಡ್ಡೆ ಅಂತ ಹೇಳಿದ್ರೆ ಅರ್ಕೆತ ಬೂರು ಅಂತ ಈ ತುಳುವಲ್ಲೆಲ್ಲ ಹೇಳ್ತಾರೆ. ಆ ಅರ್ಕೆತ ಬೂರು ಈ ಜಾಗದಲ್ಲಿ ಇಡೀ ತೊಟ್ಟಿಲಿನ ಹಾಗೆ, ಇಡೀ ಬಳ್ಳಿಯ ಹಾಗೆ, ಇಡೀ ಬಳ್ಳಿ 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 ಹೋಗಿ ಇಲ್ಲಿಗೆ ದೇವರಿಗೆ ಚಪ್ಪರದ ರೀತಿಯಲ್ಲಿ ಮೊದಲು ಇತ್ತಂತೆ. ಅದಕ್ಕೆ ಇಲ್ಲಿಗೆ ಅರಿಕೆಗುಡ್ಡೆ ಅಂತ ಹೇಳ್ತಿದ್ರು. ಇನ್ನೊಂದು ಹೆಸರುಂಟು ಹರಿಕೆಗುಡ್ಡೆ, ಅದನ್ನು ಅರಿಕೆಗುಡ್ಡೆ ಅಂತ ಮಾಡಿದ್ರು ಅಂತಲೂ ಉಂಟು. ಯಾಕಂತ ಹೇಳಿದ್ರೆ ಈ ಗುಡ್ಡೆ ಮೇಲೆ ಬರುವಾಗ ಎಂತಾದ್ರೂ ಅರಿಕೆ ಅರಿಕೆ ಅಂತ ಹರಿಕೆ ಅಂತಾದ್ರೂ ಹೇಳಿಕೊಂಡ್ರೆ ಅದನ್ನು ಬೇಗ ಇಲ್ಲಿಯ ದೇವರು ನಡೆಸ್ಕೊಡ್ತಾರೆ ಹೇಳುವ ಒಂದು ನಂಬಿಕೆ. ಈ ನಂಬಿಕೆಯನ್ನು ಪೂರ್ವಜರು ಹಿರಿಯರು ತುಂಬಾ ರೀತಿಯಲ್ಲಿ ಹೇಳ್ತಾ ಇದ್ರು. ಎರಡೂ ಅರ್ಥಗಳು ಒಂದೇ ಇಲ್ಲಿಗೆ, ಖಂಡಿತವಾಗಿ ಎರಡೂ ಅರ್ಥಗಳನ್ನು ಈ ದೇವಿ ನಮಗೆ ಅನುಗ್ರಹಿಸಿದ್ದಾರೆ. ಹಾಗೆ ಇಲ್ಲಿಯ ಈ ಅರಿಕೆಗುಡ್ಡೆ ದೇವಸ್ಥಾನ, ಈ ವನದುರ್ಗ ದೇವಸ್ಥಾನದಲ್ಲಿ ವಿಶೇಷವಾಗಿ ಊರ ಪರವೂರ ಈ ಗ್ರಾಮಸ್ಥರ ಎಲ್ಲರ ಶ್ರಮದಾನದಿಂದ ಹೋದ ವರ್ಷ ಫೆಬ್ರವರಿ 22 ತಾರೀಕು 2024ನೇ ವಿಶೇಷ ದಿವಸ ಇಲ್ಲಿ ಅರಿಕೆಗುಡ್ಡೆ ವನದುರ್ಗಾ ದೇವಿಯ ಪ್ರತಿಷ್ಠಾಪನೆ ಆಯಿತು. 26 ತಾರೀಕಿಗೆ ಬ್ರಹ್ಮಕಲಶ ಆಯಿತು. ಇದನ್ನೆಲ್ಲ ನಮ್ಮ ಈ ಕ್ಷೇತ್ರದ ತಂತ್ರಿಗಳಾದ ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ಆರಾಧಕರಾದ ಪೊಳಲಿ ಸುಬ್ರಹ್ಮಣ್ಯ ತಂತ್ರಿಗಳ ಎಲ್ಲರ ಬಳಗದ ನೇತೃತ್ವದಲ್ಲಿ, ಸಹಕಾರದಲ್ಲಿ, ಮಾರ್ಗದರ್ಶನದಲ್ಲಿ ಚಂದದ ರೀತಿಯಲ್ಲಿ ವನದುರ್ಗಾದೇವರ ಪ್ರತಿಷ್ಠಾಪನೆ ಹಾಗೆ ಬ್ರಹ್ಮಕಲಶ ಸಾಂಗವಾಗಿ ದೇವಿಯ ಅನುಗ್ರಹದಿಂದ ಖಂಡಿತ ನಡೆದಿದೆ. ಇದಕ್ಕೆಲ್ಲ ಊರ ಪರವೂರ ಗ್ರಾಮಸ್ಥರು ಖಂಡಿತವಾಗಿ ಇಲ್ಲಿ ಬೆವರು ಸುರಿಸಿದ ಒಂದು ಆ ಕ್ರಮಕ್ಕೆ ಇಲ್ಲಿಯ ದೇವಿ ಖಂಡಿತವಾಗಿ ನೆಲೆಸಿದ್ದಾರೆ ಅಂತ ಹೇಳಲಿಕ್ಕೆ ದೊಡ್ಡ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿಯ ಗ್ರಾಮಸ್ಥರೇ ಹಾಗೆ ಪ್ರತಿಯೊಬ್ಬರ ಮನೆಯಿಂದ ಕೂಡ ಎಲ್ಲರೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು 70 ವರ್ಷದ ಮುದುಕರವರೆಗೆ ಕೂಡ ಈ ಕ್ಷೇತ್ರಕ್ಕೆ ಬಂದು ಅವರಲ್ಲಿ ಆದ ಕೆಲಸಗಳನ್ನು ಶ್ರಮದಾನದ ಮೂಲಕವಾಗಿ ಇಲ್ಲಿ ಕಟ್ಟಿಸಿದ್ದಾರೆ. ಶ್ರಮದಾನದ ಮೂಲಕವಾಗಿ ಈ ದೇವಸ್ಥಾನವನ್ನು ಕಟ್ಟಿಸಿ ಸುತ್ತುಪೌಳಿ ಮಾಡಿ ಹೊರಾಂಗಣ ಪ್ರಾಂಗಣವನ್ನೆಲ್ಲ ಮಾಡಿ ಚಂದದಲ್ಲಿ ವನದುರ್ಗಾದೇವಿಗೆ ಆಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಮೊದಲು ಈ ದೇವಸ್ಥಾನ ಸಣ್ಣ ಒಂದು 4 ಫೀಟಿನ ಕಟ್ಟೆಯಲ್ಲಿ ನದಿಯ ಕಲ್ಲಲ್ಲಿ ಆ ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಮೊದಲು ಹಿಂದಿನ ಕಾಲದಲ್ಲಿ ಒಂದು ಜಿಜ್ಞಾಸೆ ಇತ್ತು, ದೈವವ ದೇವರು ಅಂತ ಹೇಳಿ. ಆದ ಕಾರಣ ಆ ಇಲ್ಲಿಯ ಕ್ಷೇತ್ರಕ್ಕೆ ದೇವರೇ ಅಂತ ಆಯ್ತು, ದೈವ ಅಲ್ಲ ದೇವರೇ. ದೈವ ಇರುವುದಾದ್ರೂ ದೇವಿಯ ಪ್ರತಿಷ್ಠಾಪನೆ ಆಗಿ ಮತ್ತೆ ದೇವಿಯ ರಕ್ಷಕರಾಗಿ ಮಾತ್ರ ಈ ದೈವ ಈ ಕ್ಷೇತ್ರದಲ್ಲಿ ಇರುವುದು ಅಂತ ಆ ಪ್ರತೀತಿ ಆಯಿತು. ಅದರ ಹಾಗೆ ನಾವು ಇವತ್ತಿನವರೆಗೆ ಕೂಡ, ಇವತ್ತಂದ್ರೆ ಇವತ್ತಿನ ಹಾಗೆ ಒಂದು ವರ್ಷ ಆಯಿತು. ಹೋದ ಫೆಬ್ರವರಿ 21 ತಾರೀಕಿಗೆ ಚಂದದಲ್ಲಿ ವನದುರ್ಗಾದೇವರ ಜಾತ್ರೆಯನ್ನು ಮುಗಿಸಿ ಒಂದು ವರ್ಷ ಸಂಪೂರ್ಣವಾಗಿ ಚಂದದಲ್ಲಿ ಮುಗಿಸಿದ್ದೇವೆ. ಇನ್ನು ಮುಂದೆ ಕೂಡ ಎಲ್ಲ ಗ್ರಾಮಸ್ಥರ ಎಲ್ಲ ಸಹಕಾರದಲ್ಲಿ ಈ ಕ್ಷೇತ್ರ ಇನ್ನೂ ಬೆಳಗಲಿಕ್ಕೆ ತುಂಬಾ ಉಂಟು. ಇಲ್ಲಿಯ ಅಭಿವೃದ್ಧಿ ಕಾರ್ಯಗಳು ತುಂಬಾ ಮಾಡ್ಲಿಕ್ಕಿದ್ದೇವೆ. ಎಲ್ಲ ಗ್ರಾಮಸ್ಥರ ಸಹಕಾರವನ್ನು ಆ ಗ್ರಾಮಸ್ಥರೇ ನಮಗೆ ಕೊಟ್ಟಿದ್ದಾರೆ. ಆದ ಕಾರಣ ಗ್ರಾಮಸ್ಥರೆಲ್ಲರ ಚಂದದ ಈ ದೇವಸ್ಥಾನ ಅಂತ ಹೇಳಲಿಕ್ಕೆ ನನಗೆ ಒಂದು ಮಾತು ಹಿಂದೆ ಆದ್ರೂ ಕೂಡ ನಮಗೆ ನಮ್ಮ ಈ ಮನೆ ಅಂತಲೇ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ಈ ಗ್ರಾಮಸ್ಥರು ಎಲ್ಲ ಇಲ್ಲಿ ಬಂದು ಮಾಡುವ ದೇವಿಯ ಸೇವೆ ಕೆಲಸ ಕಾರ್ಯಗಳಂತ ನೋಡುವಾಗ ನಮ್ಮ ಮನೆ ಅಂತಲೇ ಕಾಣ್ತದೆ, ದೇವಸ್ಥಾನ ಅಂತ ಖಂಡಿತ ಕಾಣುವುದಿಲ್ಲ, ಮನೆ ಅಂತಲೇ ಕಾಣ್ತದೆ. ಅದೇ ರೀತಿಯಲ್ಲಿ ಎಲ್ಲ ಬಂದು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಿತ್ಯ ಸೇವೆಯಲ್ಲಿ ವಾರಕ್ಕೆ ಒಂದೊಂದು ದಿನದ ಹಾಗೆ ಎಲ್ಲ 7 ತಂಡಗಳನ್ನು ಮಾಡಿ 7 ತಂಡ ಒಂದೊಂದು ದಿನ ಬಂದು ದೇವಿಯ ಈ ಸೇವೆಯನ್ನು, ನಿತ್ಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ದೇವಿಯ ಈ ಪ್ರಾಂಗಣದಲ್ಲಿ, ಒಳಾಂಗಣದಲ್ಲಿ ಕಸ ಕಡ್ಡಿಗಳನ್ನೆಲ್ಲ ಚಂದ ಮಾಡಿ ಇಟ್ಟು, ದೇವಸ್ಥಾನದ ಆವರಣವನ್ನು ಚಂದ ಮಾಡಿ ಶುಚಿತ್ವ ಮಾಡಿ, ಬೆಳಿಗ್ಗೆ ಒಂದು ಮಹಾಪೂಜೆ, ಮಧ್ಯಾಹ್ನ 12:30ಗೆ ದೊಡ್ಡ ಅಭಿಷೇಕಯುಕ್ತ ಮಹಾಪೂಜೆ, ಇದನ್ನೆಲ್ಲ ಮಾಡಿ ಮಧ್ಯಾಹ್ನವು ಬೆಳಿಗ್ಗೆಯು ಎಲ್ಲರೂ ಬಂದು ದೇವರ ಸೇವೆಯಲ್ಲಿ ಕೈ ಜೋಡಿಸಿದ್ದಾರೆ. ಮುಂದೆಯೂ ಬರ್ತೇವೆ ಅಂತ ಹೇಳಿ ನಮಗೆಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯ ಮೇಲೆ ನಾನು ಕೂಡ ಇಲ್ಲಿ ಈ ಪೂಜೆಗೆ ಸೇರಿದ್ದೇನೆ. ಅವರ ಎಲ್ಲರ ಒತ್ತಾಯದ ಮೇರೆಗೆ ನಾನು ಪೂಜೆ ಮಾಡ್ತೇನೆ. ನನ್ನಿಂದ ಆದ ಯಥಾನುಶಕ್ತಿಯನ್ನು ಆ ವನದುರ್ಗಾದೇವಿಗೆ ಅರ್ಪಿಸಿ ಯಥಾಶಕ್ತಿ ಪೂಜೆ, ನನ್ನಲ್ಲಿ ಎಷ್ಟು ಜ್ಞಾನ ಉಂಟು ಆ ಜ್ಞಾನದಲ್ಲಿ ಪೂಜೆ ಮಾಡ್ತಾ ಇದ್ದೇನೆ. ಎಲ್ಲರೂ ಬರ್ತಾರೋ ಆಗುವಾಗ ಈ ಕ್ಷೇತ್ರದಲ್ಲಿ ಒಂದು ಸಂತೋಷವೇ ಮೇಲೆ ಹೋಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲರನ್ನು ಈ ಕ್ಷೇತ್ರದಲ್ಲಿ ನೋಡುವ ಭಾಗ್ಯ ದೇವರಿಗೂ ಇಲ್ಲಿ ಈ ಕ್ಷೇತ್ರದಲ್ಲಿ ಎಲ್ಲರೂ ಬಂದ್ರೆ ಮಾತ್ರ ಅವರಿಗೂ ಖುಷಿ ಆಗ್ತದೆ. ನಮಗೆ ಪೂಜೆ ಆಗುವ ಗೊತ್ತಾಗ್ತದೆ. ಎಲ್ಲರೂ ಬಂದ್ರೆ ಮಾತ್ರ ದೇವಿಗೆ ಖುಷಿ ಆಗ್ತದೆ. ಇಲ್ಲಾಂದ್ರೆ ಒಂದು ನೀರವ ಮೌನ ಈ ಜಾಗದಲ್ಲಿ ಇರ್ತದೆ. ಇಷ್ಟವರೆಗೆ ನೀರವ ಮೌನ ಆಗ್ಲಿಲ್ಲ. ಎಲ್ಲರೂ ಬಂದು ಚಂದದಲ್ಲಿ ಇಲ್ಲಿ ಆ ದೇವಿಯ ಮಹಾಪೂಜೆಯನ್ನು ನೋಡಿ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇವತ್ತು ಪ್ರಕಾಶ್ ಪಿಲಿಕಬೆ ಇವರು ನಮ್ಮ Arikegudde ವನದುರ್ಗಾ ದೇವರ ಈ ಟ್ರಸ್ಟ್ನ ಅಧ್ಯಕ್ಷರು. ಅವರ ತಮ್ಮನ ಮಗನ ಗೃಹ ಪ್ರವೇಶ ಅಂತ ಹೇಳಿದ್ರೆ ಮದುವೆಯಾಗಿ ಮರುದಿವಸ ವಧುವರರ ನೂತನ ಗೃಹ ಪ್ರವೇಶ ಹಾಗೆ ಸತ್ಕಾರ ಕೂಟ. ಗೃಹ ಪ್ರವೇಶವನ್ನು ಅವರ ಮನೆಯಲ್ಲಿ ಮುಗಿಸಿ ಸತ್ಕಾರ ಕೂಟವನ್ನು ಇಲ್ಲಿಯ ವನದುರ್ಗಾ ದೇವರ ಈ ಪ್ರಾಂಗಣದಲ್ಲಿರುವ, ಈ ವಠಾರದಲ್ಲಿರುವ ನೂತನ ಸಭಾಭವನ, ಇದೇ ಏಪ್ರಿಲ್ 19 ತಾರೀಕಿಗೆ ನೂತನ ಸಭಾಭವನವನ್ನು ನಾವು ಲೋಕಾರ್ಪಣೆ ಮಾಡಿದ್ದೇವೆ. ಎಲ್ಲ ಗಣ್ಯರನ್ನು ಕರೆದು, ವಿಶೇಷವಾಗಿ ಸುಬ್ರಹ್ಮಣ್ಯ ಸಂಪುಟ ನರಸಿಂಹ ಸ್ವಾಮಿ ಮಠದ ಸ್ವಾಮೀಜಿಗಳು ಬಂದು ಲೋಕಾರ್ಪಣೆ ಮಾಡಿದ್ದಾರೆ. ಹಾಗೆ ನಮ್ಮ ಪ್ರೀತಿಯ ಹರೀಶ್ ಪೂಂಜ ಶಾಸಕರು ಅವರು ಬಂದು ಕೂಡ ಇಲ್ಲಿಯ ಈ ಸಭಾಭವನ ಲೋಕಾರ್ಪಣೆ ಮಾಡಿದ್ದಾರೆ. ಇರುವ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರ ಪರವರ ಎಲ್ಲ ಗ್ರಾಮ ಗಣ್ಯರ ಆತಿಥ್ಯದ ಮೇರೆಗೆ ಇಲ್ಲಿಯ ಆ ಸಭಾಭವನ ಲೋಕಾರ್ಪಣೆ ಮಾಡಿ ಇವತ್ತಿಗೆ ಶುರುವಿನ ಪ್ರಾರಂಭದ ಕಾರ್ಯಕ್ರಮ ಭಾರಿ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಪಾಪ ಅವರು ಪ್ರಕಾಶ್ ಪಿಲಿಕಬೆ ಅವರು ಅಂದ್ರೆ ಹೇಳಿದ್ರೆ ಅಧ್ಯಕ್ಷರು, ಅವರು ಬೆವರು ಸುರಿಸಿದಕ್ಕೆ ಲೆಕ್ಕ ಇಲ್ಲ. ಎಲ್ಲರೂ ಕೂಡ ಬೆವರು ಸುರಿಸಿದ್ದಾರೆ, ಆದ್ರೂ ಕೂಡ ಇವರು ಮನಸ್ಸಿಂದ ಬೆವರು ಸುರಿಸಿ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಕಡಿಮೆ ಯಾವಾಗಲೂ ಅವರ ಆ ತಾಳ್ಮೆಗೆ, ಅವರ ಕೆಲಸಕ್ಕೆ ಎಲ್ಲರೂ ನಾವು ಋಣಿಯಾಗಿದ್ದೇವೆ. ಅವರು ಈ ಕ್ಷೇತ್ರಕ್ಕೆ ಹೇಗೆ ಆ ದೇವರ ಅನುಗ್ರಹದಿಂದ ಈ ಕ್ಷೇತ್ರಕ್ಕೆ ಬಂದರೂ ಗೊತ್ತಿಲ್ಲ. ಅವರು ದೂರದವರಿನ ಆ ಮಂಗಳೂರಿನವರು, ಅಲ್ಲಿಂದ ಆ ದೇವಿಯ ಕೃಪಾ ಕಟಾಕ್ಷ ಆಗಿ ಅನುಗ್ರಹ ಆಗಿ ಅವರು ಇಲ್ಲಿಯ ಅರಿಕೆಗುಡ್ಡೆಗೆ ಬಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಇನ್ನು ಮುಂದೆ ಕೂಡ ಅವರೇ ಈ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಇಲ್ಲಿಯ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೆ ಎಲ್ಲ ಅವರ ವಿಶೇಷ ಹಸ್ತದಿಂದ, ವಿಶೇಷ ಕೈಯಿಂದ, ಕೈಗುಣದಿಂದ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಎಲ್ಲ ಗ್ರಾಮ ಸರ್ವರ ಎಲ್ಲ ಸಹಕಾರದಲ್ಲಿಯೂ ಈ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಇಲ್ಲಿ ವಿಶೇಷವಾಗಿ ದೇವಿಯ ದೃಢ ಕಲಶ ಅಂತ ಹೇಳಿದ್ರೆ ಬ್ರಹ್ಮ ಕಲಶದಿಂದ 48ನೇ ದಿವಸದ ನಂತರ ಮಾಡುವ ಆ ದೇವಿಗೆ ದೃಢ ಕಲಶ ಮಾಡ್ತೇವೆ. ಆ ದೃಢ ಕಲಶದ ಸಂದರ್ಭದಲ್ಲಿ ತಂತ್ರಿಗಳ ನೇತೃತ್ವದಲ್ಲಿಯೇ ಇಲ್ಲಿ ಪ್ರತಿ ಶುಕ್ರವಾರ ಮಧ್ಯಾಹ್ನ ಕಾಲದಲ್ಲಿ ಅನ್ನ ಸಂತರ್ಪಣೆ, ಹಾಗೆ ಪ್ರತಿ ಹುಣ್ಣಿಮೆಗೆ ಆ ದುರ್ಗಾ ಪೂಜೆಯನ್ನು ಸಂಜೆ ಮಂಟಪದಲ್ಲಿ ಮಾಡಿ ದೇವರಿಗೆ ವಿಶೇಷವಾಗಿ ವನದುರ್ಗಾ ದೇವರಿಗೆ ರಾತ್ರಿಯ ಪೂಜೆಯನ್ನು ಆರಂಭಿಸಿದ್ದೇವೆ. ಇದು ವಿಶೇಷವಾಗಿ ಒಂದು ವರ್ಷ ಕಳೆದು ಈಗ ಬಂದಿದೆ. ಇನ್ನು ಮುಂದೆ ಕೂಡ ಪ್ರತಿ ಹುಣ್ಣಿಮೆಗೆ ನಾವು ದುರ್ಗಾ ಪೂಜೆಯನ್ನು ಮಾಡಿ ಪ್ರತಿ ಶುಕ್ರವಾರವೂ ಅನ್ನ ಸಂತರ್ಪಣೆಯನ್ನು ಮಾಡಲಿಕ್ಕಿದ್ದೇವೆ. ಎಲ್ಲ ದೇವಿಯ ಕೃಪಾಕಟಾಕ್ಷೆಯಿಂದ ಅನುಗ್ರಹದಿಂದ ಎಲ್ಲ ನಡೀತಾ ಉಂಟು. ಹಾಗೆ ಬಂದ ಭಕ್ತರ ಎಲ್ಲರ ಅಭೀಷ್ಟ ಅಂತ ಹೇಳಿದ್ರೆ ಮೊನ್ನೆ ಮೊನ್ನೆ ಒಂದು 2-3 ತಿಂಗಳ ಹಿಂದೆ ಒಬ್ರು ಸೇವಾರ್ಥವಾಗಿ ದುರ್ಗಾ ಪೂಜೆಯನ್ನು ಇಲ್ಲಿ ಮಾಡಿಸಿದ್ರು. ಅವರಿಗೆ ಒಂದೇ ವಾರದಲ್ಲಿ ಬೆಂಗಳೂರಿನಲ್ಲಿ ಚಂದದ ಸೈಟ್ ಅವರ ಕೈಗೆ ಬಂದು ಅದರಲ್ಲಿ ನೂತನ ಮನೆ ಮಾಡಿ ಆ ಗೃಹ ಪ್ರವೇಶವನ್ನು ಹೇಗೆ ವನದುರ್ಗಾದೇವಿ ಅನುಗ್ರಹ ಮಾಡಿದ್ರು ನಮಗೆ ಆ ನೋಡ್ಲಿಕ್ಕೆ, ನಮಗೆ ಕೇಳಲಿಕ್ಕೆ ಒಂದು ಹೌದಾ ಅಲ್ವಾ ಅಂತ ಆಗ್ತದೆ. ಅದೇ ರೀತಿಯಲ್ಲಿ ಆ ವನದುರ್ಗಾದೇವರು ಅವರಿಗೆ ದುರ್ಗಾ ಪೂಜೆಯನ್ನು ಮಾಡಿಸಿದ್ದಕ್ಕೆ ಅವರಿಗೆ ಚಂದದಲ್ಲಿ ಅವರ ಮನಸ್ಸಿನ ಸೇವಾ, ಮನಸ್ಸಿನ ಅಭೀಷ್ಟವನ್ನು ಎಲ್ಲ ಅನುಗ್ರಹಿಸಿದ್ದಾರೆ. ಮತ್ತೆ ಉಳಿದ ದುರ್ಗಾ ಪೂಜೆಯನ್ನು, ಉಳಿದ ಹುಣ್ಣಿಮೆಗೂ ಅಷ್ಟೇ ದುರ್ಗಾ ಪೂಜೆಯನ್ನು ಸೇವಾರ್ಥವಾಗಿ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಆದಷ್ಟು ಬೇಗ ಅದನ್ನೆಲ್ಲ ಆ ಪ್ರಾರ್ಥನೆಯನ್ನು ಅನುಗ್ರಹ ಮಾಡಿದ್ದಾರೆ ಅಂತ ಹೇಳಿಕೆ ಖುಷಿ ಆಗ್ತಾ ಉಂಟು.
ಮತ್ತೆ ಈ ಕ್ಷೇತ್ರಕ್ಕೆ ಒಂದು ಎಷ್ಟು ವರ್ಷಗಳ ಇತಿಹಾಸ?
ಈ ಕ್ಷೇತ್ರಕ್ಕೆ ಸಾಧಾರಣ ಹಿಂದಿನ ಕಾಲದಿಂದಲೂ ಇಲ್ಲಿಯ ಹಿರಿಯರ, ಪರಿಸರದ ಹಿರಿಯರೆಲ್ಲ ಹೇಳ್ತಾರೆ 700 ವರ್ಷದ ಹಿಂದೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಪ್ರಶ್ನಾಚಿಂತನೆಯಲ್ಲಿ ನಮಗೆ ಗೋಚರಕ್ಕೆ ಬಂದಿದೆ 700 ವರ್ಷದ ಹಿಂದೆ ಇರ್ಬೋದು ಅಂತ. ಇಲ್ಲಿಯ ಕುರುಹು ಪ್ರಶ್ನಾಚಿಂತನೆಯಲ್ಲಿ ನೋಡುವಾಗ ಇಲ್ಲಿಯ ಕುರುಹು ಹಾಗೆ ಇತ್ತು. ಹಂಚಿನ ತುಂಡುಗಳು ಮತ್ತೆ ಈ ಮಾಡಲಿಕ್ಕೆ ಬೇಕಾದಂತಹ ಎಲ್ಲ ಪರಿಕರಗಳು ಆ ಪಳಿಯುಳಿಕೆಯ ಈ ಒಂದು ಇದರಲ್ಲಿ ಇತ್ತು. ಮೊದಲು ನೋಡಿದ್ದಾರೆ ಇದನ್ನು. ನಾನಂದ್ರೆ ಬಂದು ಈಗ 2 ವರ್ಷ ಆಯ್ತು ಅಷ್ಟೇ. ಇದನ್ನೆಲ್ಲ 8 ವರ್ಷದ ಹಿಂದೆ ಎಲ್ಲ ನೋಡಿದವರು ಇಲ್ಲಿ ಇದ್ದಾರೆ. ಕುರುಹು ಪ್ರಶ್ನಾಚಿಂತನೆಯಲ್ಲಿ ನೋಡಿದ ಹಾಗೆ ಇಲ್ಲೆಲ್ಲ ಕಂಡು ಬಂದಿದೆ. ಅದೇ ಜಾಗದಲ್ಲಿ ವನದುರ್ಗಾದೇವರನ್ನು ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತ ಹೇಳಿ ಆ ಪ್ರಶ್ನಾಚಿಂತನೆಯಲ್ಲಿ ಕಂಡು ಬಂದ ಪ್ರಕಾರವಾಗಿ ಅದೇ ಜಾಗದಲ್ಲಿ ನೂತನ ಶಿಲಾಮಯ ಗರ್ಭಗುಡಿ ಮತ್ತು ಸಂಧ್ಯಾ ಮಂಟಪವನ್ನು ನಾವು ಎಲ್ಲ ಗ್ರಾಮ ಸರ್ವರ, ಎಲ್ಲ ಊರ ಪರವೂರ ಅಭಿಮಾನಿಗಳ ಸಹಕಾರದಿಂದ ಮಾಡಿದ್ದೇವೆ. ವಿಶೇಷವಾಗಿ ಈ ಗರ್ಭಗುಡಿಗೆ ಮತ್ತೆ ಸಂಧ್ಯಾ ಮಂಟಪಕ್ಕೆ ಶಿಲಾಮಯ ಆಗ್ಲಿಕ್ಕೆ ನಮಗೆ ಕಾರಣಕರ್ತರೇ ಶಾಸಕರು, ನಮ್ಮ ಬೆಳ್ತಂಗಡಿಯ ವಿಧಾನಸಭಾ ಕ್ಷೇತ್ರದ ಪ್ರೀತಿಯ ಹರೀಶ್ ಪೂಂಜರು. ಅವರ ಒಂದು ಶ್ರಮದಾನದ ಮೇಲೆಗೆ ಅವರ ಒಂದು ಬೆವರು ಹಾಕಿ ಈ ಜಾಗಕ್ಕೆ ಆ ಸರ್ಕಾರದಿಂದ 50 ಲಕ್ಷವನ್ನು ತರಿಸಿ ಆದಷ್ಟು ಬೇಗ ನಮಗೆ ಈ ಶಿಲಾಮಯ ಗರ್ಭಗುಡಿ ಮತ್ತು ಸಂಧ್ಯಾ ಮಂಟಪವನ್ನು ಎಲ್ಲ ಅವರು ಆ ಜವಾಬ್ದಾರಿ ತಗೊಂಡವರನ್ನು ಅವರು ಎಲ್ಲ ನಮ್ಮ ಈ ಸಂಧ್ಯಾ ಮಂಟಪಕ್ಕೆ ಮತ್ತು ಶಿಲಾಮಯ ಗರ್ಭಗುಡಿಗೆ ಎಲ್ಲ ಸಹಕಾರವನ್ನು ಅವರು ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಸುತ್ತುಬೌಳಿಯ ಎಲ್ಲ ಸಹಕಾರವನ್ನು ಊರ ಎಲ್ಲ ಗ್ರಾಮ ಸರ್ವರ ಎಲ್ಲ ಶ್ರಮದಾನದಿಂದ ಎಲ್ಲ ಕಟ್ಟಿಸಿ ಎಲ್ಲ ಸಾರಣೆ ಮಾಡಿ ಎಲ್ಲ ಪರಿಕರಗಳನ್ನೆಲ್ಲ ಆ ವನದುರ್ಗಾ ದೇವರಿಗೆ ನಾವು ಸಮರ್ಪಣಾ ಭಾವದಿಂದ ಒಪ್ಪಿಸಿದ್ದೇವೆ. ಇಲ್ಲಿ ಖ್ಯಾತ ಜ್ಯೋತಿಷಿಗಳಾದ ಮಧ್ವರಾಯ ಭಟ್ ಇವರು ಚಂದದಲ್ಲಿ ಈ ಕ್ಷೇತ್ರಕ್ಕೆ ಬಂದು ಬರುವಾಗ ಅವರಿಗೆ ವನದುರ್ಗಾ ದೇವರು ಅಂತ ಹೇಳಿದ್ರೆ ಇಡೀ ಜಗನ್ಮಾತೆಯನ್ನು ನೋಡಿದ ಪರಮಾನಂದ ಆಯ್ತಂತೆ. ಆ ಆನಂದ ಖುಷಿಗೆ ಹಾಗೆ ಅವರ ಮನಸ್ಸಿನ ಸಂಕಲ್ಪ ಈಡೇರ್ಲಿಕ್ಕೆ ಸಾಧಾರಣ ಒಂದು ಈ ಕ್ಷೇತ್ರಕ್ಕೆ 10 ಲಕ್ಷದ ಬೆಂಚುಗಳು, ಕುರ್ಚಿ, ಮೇಜು, ಕಪಾಟು, ಲಾಕರ್, ಮತ್ತೆ ಈ ಅನ್ನದಾನಕ್ಕೆ ಬೇಕಾದ ಎಲ್ಲ ಪಾತ್ರೆಗಳು ಅಂತ ಹೇಳಿದ್ರೆ ಎಲ್ಲ ಹೋಮ ಹವನಕ್ಕೆ ಬೇಕಾದ ಎಲ್ಲ ಪರಿಕರಗಳು, ದೇವರ ಪೂಜಾ ಸಾಮಗ್ರಿ, ಪಾತ್ರೆಗಳು, ಸಾಮಗ್ರಿಗಳು, ಹಾಗೆ ಶುಕ್ರವಾರ ಶುಕ್ರವಾರ ಅನ್ನದಾನಕ್ಕೆ ಸಾಧಾರಣ 2000ಕ್ಕೆ ಜನಕ್ಕೆ ಬೇಕಾದ ಅನ್ನದಾನಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು, ಅಡಿಗೆ ಸಾಮಾನನ್ನು, ಪಾತ್ರೆ ಸಾಮಾನನ್ನು ಎಲ್ಲ ನಮಗೆ ಅವರು ಒದಗಿಸಿಕೊಟ್ಟಿದ್ದಾರೆ. ಅವರಿಗೂ ದೊಡ್ಡ ಧನ್ಯವಾದಗಳು. ಸಾಧಾರಣ 10 ಲಕ್ಷವನ್ನು ಅವರು ದೇವರಿಗೆ ದೇಣಿಗೆ ಅಂತ ಹೇಳಿ ದೇವರಿಗೆ ಕೊಟ್ಟಿದ್ದಾರೆ.
ಇಲ್ಲಿ ಬ್ರಹ್ಮಕಲಶ ಆಗಲಿಕ್ಕೆ ಮುಂಚೆ ದೇವರು ಕಾಡಲ್ಲಿ ಇದೇ ಜಾಗದಲ್ಲಿ ಸಿಕ್ಕಿದ ದೇವರು.
ಹೌದು, ಇದೇ ಜಾಗದಲ್ಲಿ ದೇವರು ಇದ್ರು ಮೊದಲು. ಅಂದ್ರೆ ಸಣ್ಣ ನದಿಯ ಕಲ್ಲಲ್ಲಿದ್ರಂತೆ, ನಮಗೆ ನೋಡ್ಲಿಕ್ಕಾಗ್ಲಿಲ್ಲ. ಆದ್ರೂ ಕೂಡ ಸಣ್ಣ ನದಿಯ ಕಲ್ಲಲ್ಲಿ ಒಂದು 4 ಫೀಟಿನ ಕಟ್ಟೆ ಅಂತ ಹೇಳಿದ್ರೆ ಅದು ಜರ್ದು ಹೋಗುವ ರೀತಿಯಲ್ಲಿ ಇತ್ತಂತೆ. ಬೇರು ಮತ್ತೆ ಗಿಡ ಮುಳ್ಳೆಲ್ಲ ಹತ್ರ ಹತ್ರದಿಂದ ಬಂದು ಪ್ರತಿ ಸಂಕ್ರಾಂತಿಗ ಇಲ್ಲಾಂದ್ರೆ ಯಾರಾದ್ರೂ ಬಂದ್ರೆ ಇಲ್ಲಿ ಸೇವೆಯನ್ನು ಅಂದ್ರೆ ಪೂಜೆಯನ್ನು ಮಾಡ್ತಿದ್ರು, ಹೋಗ್ತಿದ್ರು. ಪ್ರತಿ ದಿವಸ ಇಲ್ಲಿ ಪೂಜೆ ಇರ್ಲಿಲ್ಲ. ಪೂಜೆ ಎಲ್ಲ ಒಂದು ಕಾಲದಲ್ಲಿ ನಿಂತು ಹೋಗಿತ್ತು. ಯಾಕಂದ್ರೆ ಇದಕ್ಕೂ ಕಾರಣೀಕರ್ತರು ಗ್ರಾಮಸ್ಥರು. ಯಾಕಂತ ಹೇಳಿದ್ರೆ ನಮ್ಮ ಅಜ್ಞಾನದಿಂದ ಇಲ್ಲಿಯ ಪೂಜೆ ನಿಂತಿತ್ತು. ಮೊದಲು ಕೂಡ ಶುಕ್ರವಾರ ಶುಕ್ರವಾರ ಪೂಜೆ ಆಗ್ತಿತ್ತಂತೆ. ಒಂದು 2-3 ವರ್ಷ ಇಲ್ಲಿ ಪೂಜೆಯೇ ನಿಂತಿತ್ತು. ಯಾಕಂತ ಹೇಳಿದ್ರೆ ಇಲ್ಲಿಯ ಜನಗಳ ಅಜ್ಞಾನದಿಂದ. ಅದನ್ನೆಲ್ಲ ಒಪ್ಪಿಕೊಂಡು ಈಗ ದೇವರು ವನದುರ್ಗಾ ದೇವರಿಗೆ ಪ್ರತಿದಿನವೂ ಕೂಡ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಪೂಜೆ ಮಾಡ್ತಾ ಇದ್ದೇವೆ.
ಸಮಸ್ಯೆ ಅಂತ ಏನಾದರೂ ಆಗಿದೆ?
ಹೌದು, ಮೊದಲು ಇಲ್ಲಿಯ ಪೂಜೆ ನಿಲ್ಲುವಾಗ ತುಂಬಾ ರೀತಿಯ ಸಮಸ್ಯೆ ಆಗಿತ್ತು. ಯಾಕ ಎಲ್ಲ ಗ್ರಾಮಸ್ಥರ, ಗ್ರಾಮದ ಎಲ್ಲ ಹಿರಿಯರು ಹೇಳ್ತಾರೆ, ಎಲ್ಲರ ಮನೆಗೆ ನಾಗರಹಾವು ಬರುದು, ಶಂಖಪಾಲ ಬರುದು, ಕಾಳಿಂಗ ಸರ್ಪ ಬರುದು, ಎಲ್ಲರ ಮನೆಗಳಲ್ಲಿ ಈ ಗೋ ಸಂಪತ್ತಿಗೆ ಗೋವಿಗೆ ಬೇಕಾದ ಎಲ್ಲ ಕಾಯಿಲೆ, ರೋಗ, ರುಜಿನ ಎಲ್ಲಗಳು ಬರುದಂತೆ. ಮತ್ತೆ ಹಾಗೆ ಗೋವುಗಳು ಒಂದು 5 ನಿಮಿಷದ ವ್ಯತ್ಯಾಸದಲ್ಲಿ ಆ ಜೀವ ಹಾನಿಯಾಗುವುದು, ಸಾಕು ಪ್ರಾಣಿಗಳ ಜೀವ ಹಾನಿಯಾಗುವುದು, ಮನೆಯವರ ಒಳಗೆ ಒಳಗೆ ಜಗಳಗಳು, ಸಂಸಾರದಲ್ಲೇ ಜಗಳ, ತೊಂದರೆ, ತಾಪತ್ರಯಗಳು, ಸಾಲಬಾಧೆ, ಏನೆಲ್ಲ ಸಮಸ್ಯೆ ಇತ್ತು ಅದೆಲ್ಲ ಇಲ್ಲಿಯ ಗ್ರಾಮಸ್ಥರೆಲ್ಲ ಅನುಭವಿಸಿ ಮತ್ತೆ ದೇವರು ನಮಗೆ ಜ್ಞಾನ ಕೊಟ್ಟು ಇದನ್ನೆಲ್ಲ ಮಾಡಿಸಿ ಈಗ ಒಂದೇ ವರ್ಷದಲ್ಲಿ ನಮಗೆ ತುಂಬಾ ಸಂತೋಷವನ್ನು ಎಲ್ಲ ಗ್ರಾಮಸ್ಥರು ಬಂದು ಈ ದೇವಸ್ಥಾನದಲ್ಲಿ ಹೇಳ್ತಾರೆ. ಆ ಮುಖೇನವಾಗಿ ನಿಮಗೂ ಹೇಳ್ತಾ ಇದ್ದೇನೆ, ಈ ಗ್ರಾಮದಲ್ಲಿ ಸಂಪೂರ್ಣವಾಗಿ ನೆಮ್ಮದಿಯನ್ನು ಆ ವನದುರ್ಗಾದೇವಿ ಒದಗಿಸಿಕೊಟ್ಟಿದ್ದಾರೆ. ನಮಗೆ ಮುಂದೆ ಕೂಡ ಒದಗಿಸಿಕೊಡ್ತಾರೆ ಹೇಳುವ ಭರವಸೆಯಲ್ಲಿ ನಾವೆಲ್ಲ ನಿತ್ಯ ಸೇವೆಯನ್ನು ಮಾಡ್ತಾ ಇದ್ದೇವೆ.
ಇದು ಯಾವ ತಾಲೂಕು ಆಗ್ತದೆ ಸರ್?
ಇದು ಬೆಳ್ತಂಗಡಿ ತಾಲೂಕು. ಹೌದು, ಬೆಳ್ತಂಗಡಿ ತಾಲೂಕು ಹತ್ಯಡ್ಕ ಗ್ರಾಮದಲ್ಲಿ ಬರ್ತದೆ. ಹತ್ಯಡ್ಕ ಗ್ರಾಮದಲ್ಲಿ 2 ದೇವಸ್ಥಾನ, ಒಂದು ಬೂಡುಮುಗೇರು ದುರ್ಗಾ ಪರಮೇಶ್ವರ ದೇವಸ್ಥಾನ, 2 Arikegudde ಶ್ರೀ ವನದುರ್ಗಾ ದೇವಸ್ಥಾನ.
ಇಲ್ಲಿಗೆ ಭಕ್ತಾದಿಗಳು ಬರ್ಬೇಕಂದ್ರೆ ಸಾಮಾನ್ಯ ಎಷ್ಟು ಗಂಟೆಗೆ ಬರಬೇಕು?
ಸಾಧಾರಣ ಬೆಳಿಗ್ಗೆಯ ಪೂಜೆ ನಾನು 6:30ಗೆ ಬರ್ತೇನೆ. 7 ಕಾಲಕ್ಕೆ ಬೆಳಿಗ್ಗೆಯ ನಿರ್ಮಾಲ್ಯ ಪೂಜೆ ಆಗ್ತದೆ. ಮಧ್ಯಾಹ್ನ ಅಭಿಷೇಕಯುಕ್ತ ಮಹಾಪೂಜೆ 12:30ಗೆ ಆಗ್ತದೆ. 12:15ರಿಂದ 12:30 ಒಳಗೆ ನಾವು ಪೂಜೆ ಮಾಡ್ತೇವೆ. ಮತ್ತೆ ಕೆಲವರು ಸೇವಾರ್ಥಿಗಳು ಹೇಳ್ತಾರೆ, ಮೊದಲೇ ಫೋನ್ ಮಾಡಿ ನಾವು ಸ್ವಲ್ಪ ಬರುದು 10 ನಿಮಿಷ ಲೇಟ್ ಆಗ್ತದೆ, ಆ ಪೂಜೆಯನ್ನು ಮಾಡ್ತೀರಾ ಹೇಗೆ ಅಂತ ನಮ್ಮಲ್ಲಿ ಕೇಳ್ತಾರೆ. ಆಗ ನಾವು ಹೇಳ್ತೇವೆ, ನೀವು ಬನ್ನಿ, 10 ನಿಮಿಷ ಆಚೆ ಈಚೆ ಆದ್ರೆ ನೋಡುವ, ನೀವು ಬನ್ನಿ ಯಾವುದಕ್ಕೂ ಅಂತ ನಾವು ಅವರಿಗೂ ಒಂದು ಆ ಸಮಯವನ್ನು ಕೊಡ್ತೇವೆ. ಸಾಧಾರಣ 12:45 ಒಳಗೆ ಪೂಜೆ ಮಾತ್ರ ಆಗ್ತದೆ.
ಸಂಜೆ ಸಮಯದಲ್ಲಿ ಪೂಜೆ ಉಂಟಾ?
ಇಲ್ಲ, ಸಂಜೆ ಸಮಯದಲ್ಲಿ ನಾವು ಈಗ ಶುರು ಮಾಡಲಿಲ್ಲ ಅಂದ್ರೆ ಹೇಳಿದ್ರೆ ಬಾರಿ ಕಷ್ಟ ಆಗ್ತದೆ. ಇಲ್ಲಿ ಗುಡ್ಡೆ ಮೇಲೆ ಬರಬೇಕು, ಇಲ್ಲಿ ತುಂಬಾ ಕಷ್ಟ ಸಾಧ್ಯ ಅಂತ ಆದ್ರೆ ನಾವು ಅದಕ್ಕೆ ನಾವು ಬೆಳಿಗ್ಗೆ ಮಾಡುದು, ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಮತ್ತೆ ಸಂಜೆ ಹುಣ್ಣಿಮೆಗೆ ಮಾತ್ರ ಮಾಡುದು.
ಹೌದು, ಪೇಟೆಯಿಂದ ಸರಿಸುಮಾರು ಎಷ್ಟು ದೂರದಲ್ಲಿ?
ಆ ಪೇಟೆಯಿಂದ ಸರಿ ಸುಮಾರು 3 ಕಿಲೋಮೀಟರ್ ಉಂಟು. ಅರಸಿನಮಕ್ಕಿ ಪೇಟೆಯಿಂದ 3 ಕಿಲೋಮೀಟರ್, ಕೊಕ್ಕಡದಿಂದ 5 ಕಿಲೋಮೀಟರ್. ಹೌದು
ನಮಗೆ ಬೋರ್ಡ್ ಕೂಡ ಇಲ್ಲಿ ಕೂಡ ಕಾಣಲಿಕ್ಕೆ ಸಿಗುದಿಲ್ಲ ದೇವಸ್ಥಾನದ ಕುರಿತಾಗಿ.
ಹೌದು, ಅದು ಇಲ್ಲಿಯ ನಮ್ಮ ಅಭಿವೃದ್ಧಿ ಕಾರ್ಯಗಳೆಲ್ಲ ಆಗ್ತಾ ಉಂಟು. ಈಗ ಕೆಳಗೆ ನಮ್ಮ ದೇವಸ್ಥಾನದ ಮಹಾದ್ವಾರವೇ ಆಗ್ಲಿಕ್ಕುಂಟು. ಒಬ್ಬರು ಸೇವಾರ್ಥಿಗಳು ಈಗ ಒಂದು ತಿಂಗಳಲ್ಲಿ ಈಗೆಲ್ಲ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದನ್ನೆಲ್ಲ ನಾವು ದೇವಸ್ಥಾನದ ನೇತೃತ್ವ ಎಲ್ಲ ವಹಿಸಿ ದೇವಸ್ಥಾನದಲ್ಲೇ ಅದನ್ನು ಆ ಮಹಾದ್ವಾರವನ್ನು ಮಾಡ್ತಾ ಇದ್ದೇವೆ. ಸಾಧಾರಣ ಗೂಗಲ್ ಮ್ಯಾಪ್ಗಳಲ್ಲೆಲ್ಲ ಬರ್ತದೆ, ಮತ್ತೆ ಹತ್ತಿರದವರಲ್ಲಿ ಎಲ್ಲ ಕೇಳಿದ್ರೆ ಅವರು ಹೇಳ್ತಾರೆ. ಅಂದ್ರೆ ನೂತನ ಈ ದೇವಸ್ಥಾನ ನಮ್ಮಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಲಿಕ್ಕೆ ಕೈಯಲ್ಲಿ ಅಷ್ಟು ಇಲ್ಲ, ನಾವು ಎಂತದ್ದು ಹೇಳಿದ್ರು ಕೂಡ ದೇವರ ಒಂದು ಮೇಲೆ ಭಾರ ಹಾಕಿ ಯಾವ ಪ್ರತಿಯೊಂದು ಕೆಲಸ ಮಾಡ್ತಾ ಇದ್ದೇವೆ. ದೇವರು ನಮ್ಮ ಕೈಯಿಂದ ಅದನ್ನೆಲ್ಲ ಮಾಡಿಸಿ ಕೊಟ್ಟಿದ್ದಾರೆ. ಮುಂದೆ ಮಹಾದ್ವಾರ ಆಗ್ತದೆ. ಸಾಧಾರಣ ಇಲ್ಲಿಯ ಪರಿಸರದ ಹತ್ರ ಹತ್ರ ಬರುವಾಗ ಎಲ್ಲ ಕೇಳಿ ಹಾಗೆ ಯಾರು ಕೂಡ ಇಲ್ಲಿ ಹೇಳ್ತಾರೆ, ಮೈನ್ ರೋಡಿನ ಮೇಲೆ ಒಂದು ದೊಡ್ಡ ಗುಡ್ಡೆಯ ಜಾಗದಲ್ಲಿ ಈ ದೇವಸ್ಥಾನ ಉಂಟು. ಇಲ್ಲಿಯ ನಾವಳೆ ಬೈಲಿನ ಹತ್ರ ಇರುವ ದೇವಸ್ಥಾನ ಇದು.
ಭಕ್ತರು ದೂರದಿಂದ ಬರುವಾಗ ದೇವಸ್ಥಾನಕ್ಕೆ ಫೋನ್ ಮಾಡ್ಬೇಕಂದ್ರೆ ದೇವಸ್ಥಾನದ ನಂಬರ್ ಏನಾದರೂ ಉಂಟಾ?
ಹೌದು ಹೌದು, ನಂಬರ್ ಉಂಟು. ನಾವು ಒಂದು 2-3 ಜನರ ನಂಬರ್ ಕೊಡ್ತೇವೆ. ದೇವಸ್ಥಾನದಲ್ಲಿ ಸರಿಸುಮಾರು ಕೆಲವು ಸರ್ತಿ ಆ ರೇಂಜ್ ಅಂದ್ರೆ ದೂರವಾಣಿಯ ಆ ಸಂಪರ್ಕ ಸ್ವಲ್ಪ ಕಷ್ಟ ಸಾಧ್ಯ.
ನೆಟ್ವರ್ಕ್
ಇಲ್ಲಿ ಕೆಲವು ಸರ್ತಿ ಸಿಗ್ತದೆ, ಕೆಲವು ಸರ್ತಿ ಸಿಗುದಿಲ್ಲ. ನಾವೊಂದು 2-3 ನಂಬರ್ ಕೊಡ್ತೇವೆ. ಆ ನಂಬರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾದಂತಹ ಸೇವೆಗಳನ್ನೆಲ್ಲ ಮಾಡ್ತೇವೆ. ಹೀಗೆ ಸಭಾಭವನವು ನಿರ್ಮಾಣ ಆಗಿದೆ. ಅದರಲ್ಲಿ ಕೂಡ ಮುಕ್ತವಾಗಿ ಸಾರ್ವಜನಿಕವಾಗಿ ಎಲ್ಲ ಮದುವೆ ಮುಂಜಿ ಕಾರ್ಯಕ್ರಮಗಳು, ಸತ್ಕಾರ ಕೂಟಗಳು, ಸಭೆ ಸಮಾರಂಭಗಳು, ಸಾಂಸ್ಕೃತಿಕ ವೈಭವಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳು, ಹಾಗೆ ವಿಶೇಷ ವೈದಿಕ ವಿಧಿ ವಿಧಾನ ಧಾರ್ಮಿಕ ಕೆಲಸಗಳು ಈ ಕ್ಷೇತ್ರದಲ್ಲಿ ಆಗ್ಲಿಕ್ಕೆ ಇಲ್ಲಿಯ ಎಲ್ಲ ಪರಿಸರದವರು ಎಲ್ಲ ತಯಾರಾಗಿದ್ದಾರೆ. ನೀವು ಕೂಡ ಅಷ್ಟೇ ಎಲ್ಲರೂ ಬಂದು ಇಲ್ಲಿಯ ದೇವಿಯ ಸನ್ನಿಧಿಯಲ್ಲಿ ನಿಮ್ಮ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ನಿಮ್ಮ ಎಲ್ಲ ಸತ್ಕಾರ ಕೂಟಗಳಲ್ಲಿ, ಸಂಸ್ಕಾರ ಕೂಟಗಳಲ್ಲಿ ಎಲ್ಲ ಮದುವೆ ಮುಂಜಿ ಕಾರ್ಯಗಳನ್ನು ಇಲ್ಲಿ ಮಾಡಲಿಕ್ಕೆ ಯಾವ ಒಂದು ಅಡಚಣೆ ಇಲ್ಲದೆ, ತೊಂದರೆ ಸಮಸ್ಯೆ ಯಾವುದು ಇಲ್ಲದೆ ನಿರ್ವಿಘ್ನವಾಗಿ ಇಲ್ಲಿ ಮಾಡಲಿಕ್ಕೆ ಮುಕ್ತ ಅವಕಾಶ ಉಂಟು. ನೀವು ಬನ್ನಿ, ಚಂದದಲ್ಲಿ ಇಲ್ಲಿ ದೇವರ ಸೇವೆ ಮಾಡಿ ನಿಮ್ಮ ಕೂಡ ಆ ಕಾರ್ಯಕ್ರಮಗಳನ್ನು ಇಲ್ಲಿಯೇ ಈ ದೇವಿಯ ಸಾನ್ನಿಧ್ಯದಲ್ಲಿ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಒಂದು ಕೇಳಿಕೊಂಡಿದ್ದೇನೆ. ಇಲ್ಲಿಯ ಸಂಪರ್ಕ ಸಂಖ್ಯೆಗಳನ್ನು ನಾನು 2-3 ನಂಬರ್ ಕೊಡ್ತೇನೆ. ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾದಂಥ ಎಲ್ಲ ಸೇವೆಗಳನ್ನು ಇಲ್ಲಿ ನಿರ್ವಿಘ್ನವಾಗಿ ಮಾಡಬಹುದು.
ಮತ್ತೆ ಭಕ್ತರ ಯಾವ ಕೋರಿಕೆ ಬೇಗ ಈಡೇರುವುದು ಈ ಕ್ಷೇತ್ರದಲ್ಲಿ?
ಇಲ್ಲಿ ವಿಶೇಷವಾಗಿ ಮೊದಲಿಂದ ಇದ್ದದ್ದು ದುರ್ಗಾ ಪೂಜೆ. ಅಂದ್ರೆ ಪಂಚದುರ್ಗಾ ಪರಮೇಶ್ವರ ದೇವರನ್ನು ದೀಪದಲ್ಲಿ ಆವಾಹನೆ ಮಾಡಿ ಅವರಿಗೆ ಯಥಾನುಶಕ್ತಿ ಪೂಜೆ ಮಾಡಿ ಕುಂಕುಮಾರ್ಚನೆ, ಕೇಪುಳ ಹೂವಿನ ಅರ್ಚನೆ ಇದನ್ನೆಲ್ಲ ಮಾಡಿದ್ರೆ ಇಲ್ಲಿಯ ಇಷ್ಟು ಹುಣ್ಣಿಮೆಗೆ ಬಂದವರಿಗೆಲ್ಲರಿಗೂ ಕೂಡ ಯಾವುದೇ ತೊಂದರೆ ಸಮಸ್ಯೆ ಇಲ್ಲದೆ ಅವರ ಮನಸ್ಸಲ್ಲಿದ್ದ ಕಾರ್ಯವನ್ನು ದೇವರು ನಡೆಸಿಕೊಟ್ಟಿದ್ದಾರೆ. ಇದು ತುಂಬಾ ಕಾರಣಿಕದ ಈ ಪೂಜೆ, ದುರ್ಗಾ ಪೂಜೆ. ಹಾಗೆ ವನದುರ್ಗಾದೇವಿಯ ಪೂಜೆಯೂ ಹಾಗೆ. ಭಕ್ತಿಯಲ್ಲಿ ಯಾರು ಮಹಾಪೂಜೆಯನ್ನು ಮಾಡ್ತಾರೆ ಅವರ ಎಲ್ಲ ಅಭೀಷ್ಟ ಪ್ರಾರ್ಥನೆಗಳನ್ನು ಆದಷ್ಟು ಬೇಗ ನೆರವೇರಿಸ್ತಾರೆ ಅಂತ ಹೇಳಿಕೆ ನನಗೆ ತುಂಬಾ ಸಂತೋಷ ಆಗ್ತಾ ಉಂಟು. ಇಲ್ಲಿಯವರೆಗೂ ಎಲ್ರಿಗೂ ಕೂಡ ಆ ಸಂತೋಷವನ್ನು ದೇವರು ಕೊಟ್ಟಿದ್ದಾರೆ.
ಧನ್ಯವಾದಗಳು ಸರ್.
ಆಯ್ತು, ತುಂಬಾ ಧನ್ಯವಾದಗಳು. ಭೂರ್ಭುವಃ ಸ್ವಃ ವನದುರ್ಗಾ ಪರಮೇಶ್ವರ್ಯೈ ನಮಃ. ವಿಶೇಷತಃ ಪ್ರಾರ್ಥನಾಂ ಕರಿಷ್ಯಾಮಿ.
ಅರಿಕೆಗುಡ್ಡದ ವನದುರ್ಗ ದೇವಿನ ಅನುಗ್ರಹ ತಾಪನ ಸಭಾಭವನ, ನೂತನ ಸಭಾಭವನ ಸುರೂತ ಈ ಕಾರ್ಯಕ್ರಮ ದೇವರು ನಿಮಗೆ ಅನುಗ್ರಹಗೊಳ್ತು ವಿಶೇಷವಾದ ಇಂಗಳ ಕೈಟ್ ಮಂಪಾದರೆ. ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಭೂರ್ಭುವಸ್ವಃ ವನದುರ್ಗಾ ಪರಮೇಶ್ವರ್ಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ, ನಮಸ್ಕರೋಮಿ.
ಇವತ್ತಿನ ವಿಡಿಯೋದಲ್ಲಿ ಅರಿಕೆಗುಡ್ಡೆ ಶ್ರೀ ವನದುರ್ಗ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಅರಿಕೆಗುಡ್ಡೆ ವನದುರ್ಗ ದೇವಸ್ಥಾನದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಸ್ನೇಹಿತರೆ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.